ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಗಿರಿಜಾ ಹೆಗಡೆ ಅಂತ.
ಹಾ.
ಆ, ನಾನು ಇವಾಗ ಬೆಂಗಳೂರ ನಿವಾಸಿ.
ಹ್ಮ್.
ನಾನು ಮೂಲತಃ ಆ, ಕುಮಟಾ ಊರಿನವರು.
ಓಕೆ.
ನಮ್ಮ ಹವ್ಯಕ ಸಮಾಜದ ಒಂದು ಅಂಗವಾಗಿ ಇಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ನಾನು.
ಓಕೆ, ಓವರ್ ಆಲ್ ಸಮ್ಮೇಳನದ ಬಗ್ಗೆ ಏನು ಹೇಳ್ತೀರಾ? ಆ, ಎಲ್ಲ ರಿಪ್ರೆಸೆಂಟ್ ಮಾಡಿದಾರಲ್ಲ ನಿಮ್ಮ ಸಮುದಾಯದವರು.
ಹೌದು ಹೌದು, ನಮ್ಮ ಸಮುದಾಯ ಬಂದುಬಿಟ್ಟು ನಾವು ಆ, ಹವ್ಯ ಯಾಗಾದಿಗಳನ್ನು ಮಾಡೋದಕ್ಕೋಸ್ಕರನೇ ಬಾ ಇಲ್ಲಿ ದೇಶಕ್ಕೆ ಬಂದಿರೋದು. ಆ ಯಾಗ ಯಜ್ಞ ಅಂದರೆ ನಮ್ಮ ನಮ್ಮ ಸಂಪ್ರದಾಯ ಅಂದರೆ ಶಿಸ್ತು, ಸಂಯಮ, ಇದನ್ನೆಲ್ಲ ಹೇಗೆ ಮಕ್ಕಳಲ್ಲಿ ಈಗಿನ ಜನರೇಷನ್ ಈಗಿನ ಜನರೇಷನ್ ಅವರಿಗೆ ಸಾಂಸ್ಕೃತಿಕ ಸಂಸ್ಕೃತಿ ಅಂದರೆ ಏನು ಅಂತನ್ನ ಆ, ತಿಳಿಸ್ಕೊಳ್ಳೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗ್ತದೆ. ಇದು ಕ ಸತತವಾಗಿ ಇದು ಮೂರನೇ ಸಾರಿ ಮಾಡ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ. ಆ, ಕಳೆದ ವರ್ಷಗಳಿಂದ ತು ನಮ್ಮ ಜನರ ನಮ್ಮ ಈ ಸಂಪ್ರದಾಯದವರಿಗೆ ಮೂಲ ಯಾವಾಗ ರೂಟ್ is very important ಅಂತ ಹೇಳ್ತಾರಲ್ಲ, ನಮ್ಮ ಮೂಲವನ್ನು ಯಾರಿಗೆ ಗೊತ್ತಿರತ್ತೆ ಆವಾಗ ಮಾತ್ರ ನಾವು ನಮ್ಮ ಆ, ಜ- ಮ- ಮರವನ್ನು ನೋಡ್ಬೋದು. ಮರ ಗಟ್ಟಿ ಇದ್ರೆ, ಭೂ ರೂಟ್ ಗಟ್ಟಿ ಇದ್ರೆ ಮಾತ್ರ ಮರ ಚೆನ್ನಾಗಿ ಇ- ಇರಕ್ಕೆ ಸಾಧ್ಯ. ಹಳೆ ಬೇರು ಹೊಸ ಚಿಗುರು ಕೂಡಿದರೆ ಮರ ಮರ ಸೊಗಸು ಅಂತ ಒಂದು ನಾಣ್ಣುಡಿ ಇದೆ. ಅದರ ಪ್ರಕಾರ ನಮ್ಮ ಮೂಲ ಸಂಸ್ಕೃತಿಯನ್ನು ಇದು ಪ್ರತಿ ಒಂದನ್ನು ಇಲ್ಲಿ ರೆಪ್ರೆಸೆಂಟ್ ಮಾಡಿದ್ದಾರೆ. ಈ ಯಜ್ಞ ಯಾಗಾದಿ ಯಜ್ಞಶಾಲೆ ಹವ್ಯ ಹೇಗೆ ನಡೆಯುತ್ತೆ ಅದ್ರ ಬಗ್ಗೆ ಹೇಳಿದ್ದಾರೆ. ಮತ್ತೆ ಇಲ್ಲಿ ಆ, ಪೂಜಾ ವಿಧಾನಗಳ ಬಗ್ಗೆ ಹೇಳಿದ್ದಾರೆ, ಯಾವ ಥರ ಪೂಜೆ ನಡೆಯುತ್ತೆ ಅದ್ರ ಬಗ್ಗೆ ಹೇಳಿದ್ದಾರೆ. ಮತ್ತೆ ಆ, ಹಳೆಯ ಪದಾರ್ಥಗಳು ಏನೇನು, ಗಿಡಮೂಲಿಕೆಗಳು ಏನೇನಿದೆ, ಆ, ಅದನ್ನು ಹಾಕಿ ಕಷಾಯ ಹೇಗೆ ಮಾಡ್ಬೋದು, ನಮ್ಮಲ್ಲಿ ವಿತ್ತ ಕ- ಕಫ, ಮ್, ಪಿತ್ತ, ವಾತ, ಕಫ ಮೂರು ಇದರಿಂದ ಯಾವ್ದು ನಮ್ಮ ದೇಹದಲ್ಲಿ ಹೇಗೆ, ಆ, ಗು- ಎಷ್ಟು ಜನಕ್ಕೆ ಅದು ಆಯುರ್ವೇದದ ಬಗ್ಗೆ ಒಂದು ಚೂರು ಈಗಿನ ಜನ್ರೇಷನ್ ಅವರಿಗೆ ಗೊತ್ತಿರಲ್ಲ. ಆದರೆ ಇದರೊಳಗಡೆ ಪ್ರತಿಯೊಂದು ಈಗ ವೈದ್ಯರು ಬಂದ್ಬಿಟ್ಟು ಅದ್ರ ಬಗ್ಗೆ ಸ- ಹೇಳ್ಬಿಟ್ಟು ನಿಮ್ಮ ಇದರ ಮೇಲೆ ಈ ಥರ ಯಾವ ಥರ ಕಷಾಯಗಳನ್ನು ಕುಡಿಬೋದು, ನೀವು ಹೇಗೆ, ಮ್, ಮತ್ತೆ ದಿನಚರಿಗಳ ಬಗ್ಗೆ ಎಲ್ಲದನ್ನು ಪ್ರತಿಯೊಂದನ್ನು ಸಪ್ರೇಟಾಗಿ ಸ್ಟಾಲ್ಗಳನ್ನು ಹಾಕಿ ಅದರ ಬಗ್ಗೆ ಆ, ಮಾಹಿತಿಯನ್ನು ಕೊಡಲು ಒಬ್ಬರೊಬ್ಬರನ್ನ ನೇಮಿಸಿದ್ದಾರೆ. ಮತ್ತೆ ಟೆಕ್ನಾಲಜಿ ಹೇಳಬೇಕು ಅಂತಂದರೆ, ಟೆಕ್ನಾಲಜಿ ಆದ್ರೂ ನಮ್ಮ ಈಗ ನಾವು ಎಲ್ಲ ಫೀಲ್ಡಲ್ಲಿ ಇದ್ದೀವಿ. ನಮ್ಮ ಹವ್ಯಕರು ಅಂತಂದರೆ ನಾವು ಈಗ ಎಷ್ಟೋ ಜನಕ್ಕೆ ಆ, ಆ, ಇಡೀ ವ- ವಿಶ್ವದಾದ್ಯಂತ ನಾವು ಹವ್ಯಕರು ಬೇರೆ ಬೇರೆ ಫೀಲ್ಡ್, ವೈದ್ಯ ವೈದ್ಯಕೀಯ ಫೀಲ್ಡಲ್ಲಿರ್ಬೋದು, ತಂತ್ರಜ್ಞಾನದಲ್ಲಿರ್ಬೋದು, ಎಲ್ಲದರೊಳಗೂ ನಾವು ತುಂಬ ರೀತಿಯ ಮುನ್ನಡೆಯನ್ನು ಸಾಧಿಸಿದ್ದೀವಿ. ಆದರೆ ಇದು ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಅದಕ್ಕಾಗಿ ಹವ್ಯಕರನ್ನ ಸನ್ಮಾನಕ್ಕೆ ರತ್ನ, ಹವ್ಯಕ ರತ್ನ ಅಂತ ಒಂದು ಇದಿಟ್ಬಿಟ್ಟು ತುಂಬ ಜನಕ್ಕೆ ಸನ್ಮಾನಗಳನ್ನು ಮಾಡ್ತಾ ಇದ್ದೇವೆ. ಇದರಿಂದ ಮಕ್ಕಳಲ್ಲಿ ಹೇಗೆ ಪ್ರಭಾವ ಬೀರತ್ತೆ ಅಂತಂದ್ರೆ, ಪ್ರತಿಯೊಂದು ಮಗುವಿನಲ್ಲೂ ತಾನು ಮುಂದೆ ಹೇಗೆ ನಾನು ಆ, ಜಗತ್ತಿನಲ್ಲಿ ನನ್ನನ್ನು ನನ್ನ ಛಾಯೆಯನ್ನು ಹೇಗೆ ಪ್ರತಿಬಿಂಬಿಸಬೇಕು ಅಂತ ಹೇಳುವುದೊಂದು ಗೊತ್ತಿರಲ್ಲ ಮಕ್ಕಳಿಗೆ. ಆದರೆ ಆ ಛಾಯೆಯನ್ನು ಪ್ರತಿಬಿಂಬಿಸೋದಕ್ಕೆ ಇದು ಒಂದು ವೇದಿಕೆಯಾಗಿ ನಮಗೆ ಪರಿಗಣಿಸ್ತಾ ಇದೆ. ಆ, ನಮ್ಮ ಋಷಿಮುನಿಗಳಿದ್ದಾರೆ ಇಲ್ಲಿ. ಈ ಋಷಿಮುನಿಗಳ ಚಿತ್ರ, ಭಾವಚಿತ್ರಗಳನ್ನೆಲ್ಲ, ಆ, ಮೂ- ಮೂರ್ತಿಗಳನ್ನೆಲ್ಲ ಮಾಡಿಬಿಟ್ಟು ನಮ್ಮ ಗೋತ್ರ ಅಂದ್ರೆ ಇವಾಗ ಪ್ರತಿಯೊಂದು ಹವ್ಯಕದಲ್ಲಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬರಿಗೂ ಒಂದು ಗೋತ್ರ ಅಂತ ಇರುತ್ತೆ. ನಮ್ಮ ಮೂಲ ಆ ಗೋತ್ರ ಯಾವ ಋಷಿ ಮುನಿಗಳ ಮೂಲದಿಂದ ನಾವು ಬಂದಿದ್ದೇವೆ ಅಂತ ಹೇಳೋದಕ್ಕೆ ಗೋತ್ರ. ಆ ಗೋತ್ರದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಲಿಕ್ಕೆ ಗುರುಗಳು ನಮ್ಮ ಮತ್ತೆ ಪ್ರತಿಯೊಂದು ಆ, ಸಂಪ್ರದಾಯದ ಗುರುಗಳನ್ನು ಇಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಆ, ರಾಘವೇಶ್ವರ ಭಾರತಿ ಸ್ವಾಮಿಗಳಿರ್ಬೋದು, ಮತ್ತೆ ಮ್, ಶಿರಸಿ ಸೋಂದಾ ಸ್ವಾಮಿಗಳಿರ್ಬೋದು, ನಮ್ಮ ರಾಘವೇಂದ್ರ ಮಠದ ಸ್ವಾಮಿಗಳಿರ್ಬೋದು, ಎಲ್ಲರೂ ಇಲ್ಲಿ ಬಂದು ರಿಪ್ರೆಸೆಂಟ್ ಮಾಡಿ ನಮ್ಮ ಅವರ ಜ್ಞಾನವನ್ನು ನಮಗೆ ಧಾರೆ ಎರೆದು ಕೊಡ್ತಾ ಇದ್ದಾರೆ. ಅವ್ರು ಯಾವಾಗಿಂದನೂ ಕೊಡ್ತಾ ಇದ್ದಾರೆ. ಈ ಇದರ ಹವ್ಯಕ ಈ ಸಭೆಯಿಂದ ಮೂಲಕ ನಮಗೆ ಎಲ್ಲ ರೀತಿಯಾದಂಥ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ ಬಂದು. ಆಮೇಲೆ ಹೇಳಬೇಕಂದ್ರೆ ನೃತ್ಯ, ಸಂಗೀತ, ಇದು ನಮ್ಮ ಸಂಪ್ರದಾಯಕ್ಕೆ ಭರತನಾಟ್ಯ, ಇದು ಇದನ್ನೆಲ್ಲ ಸ ಎಲ್ಲ ರೀತಿಯಾದಂಥ ಸಂಗೀತ ಕಾರ್ಯಕ್ರಮಗಳು, ಈ ಕಡೆ ವಾದ್ಯಗೋಷ್ಠಿಗಳು ಎಲ್ಲವನ್ನು ಇಲ್ಲಿ ರೆಪ್ರೆಸೆಂಟ್ ಮಾಡ್ತಿದ್ದೇವೆ. ಮತ್ತು ಖಾದ್ಯ ತಿನಿಸುಗಳು ನಮ್ಮಲ್ಲಿ ಇಲ್ಲಿ ಪಾಕಶಾ ಪಾಕಶಾಸ್ತ್ರದ ಬಗ್ಗೆ ನಮಗೆ ತುಂಬ ಜನಕ್ಕೆ ಗೊತ್ತಿಲ್ಲ. ಹೇಗೆ ಈ ಒಂದು ಹಣ್ಣಿನಿಂದ ಒಂದು ಹೂವಿನಿಂದಾಗಲಿ ಅದರಿಂದ ಹೇಗೆ ರುಚಿಕರವಾದ ಆಹಾರವನ್ನು ಮಾಡ್ಬೋದು ಅಂತ ಹೇಳ್ಬಿಟ್ಟು ಗೊತ್ತಿರೋದಿಲ್ಲ. ಅಂತ ಇದರೊಳಗೆ ಪಾಕ ಪಾಕಶಾಲೆ ಅನ್ನೋ ಒಂದು ಮಾಡಿಬಿಟ್ಟು ಬೇರೆ ಬೇರೆ ಹಲಸಿನ ಹಣ್ಣಿನಿಂದಾಗಿದ್ದು, ಕಬ್ಬಿನ ರಸದಿಂದ ದೋಸೆ ಮಾಡೋರಿರ್ಬೋದು. ಆಮೇಲೆ ನಮ್ಮಲ್ಲಿ ತಂಬುಳಿ ಅಂತ ಒಂದು ತುಂಬ ರುಚಿಯಾದಂಥ ಒಂದು ಇದು ನಮ್ಮ ದಿನನಿತ್ಯ ಆಹಾರದಲ್ಲಿ ಇರೋದು ತಂಬುಳಿ. ಅದನ್ನು ತಂಬುಳಿಯನ್ನು ವಿಧ ವಿಧವಾಗಿ ಒಂದು ಇಪ್ಪತ್ತು ವೆರೈಟಿಯಲ್ಲಿ ಹೇಗೆ ಮಾಡ್ಬೋದು ಅಂತಾನು ರಿಪ್ರೆಸೆಂಟ್ ಮಾಡಿದ್ದಾರೆ. ಆಮೇಲೆ ಖಾದ್ಯಗಳು ಚಕ್ಕುಲಿ, ಕೋಡ್ಬಳೆ, ನಿಪ್ಪಟ್ಟು ಅದನ್ನೆಲ್ಲ ಹೇಗೆ ರುಚಿಕರವಾಗಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಟ್ಟಿದ್ದಾರೆ. ಮತ್ತು ಅದರಲ್ಲಿ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಇದು ಒಂದು ವ್ಯಾಪ್ ವ್ಯಾಪಾರಕ್ಕಿಂತ ಹೆಚ್ಚಾಗಿ ನಮ್ಮ ಮಕ್ಕಳಲ್ಲಿ ಈ ಥರ ತಿನಿಸುಗಳು ಇದೆ, ಇದು ರುಚಿ, ಚಾಕ್ಲೇಟು, ಬಿಸ್ಕಿಟು ಆದಂತರ ಖಾದ್ಯಗಳನ್ನೇ ತಿಂದು ಪಿಜ್ಜಾ, ಬರ್ಗರ್ ಅಂತ ಈಗ ಹೇಳೋದ್ ಬದಲಿ ನಮ್ಮಲ್ಲಿ ಇರುವಂಥ ದೋಸೆಗಳು ಎಷ್ಟು ರುಚಿ ಇರುತ್ತೆ ಅಂತ ಮಕ್ಕಳಿಗೆ ಗೊತ್ತಿರಲ್ಲ.
ಅದು ಡಿಲಿಷಿಯಸ್ ಜೊತೆ ಹೆಲ್ದಿ ಕೂಡ ಆಗಿರುತ್ತೆ.
ಎಷ್ಟೋ ಜನ ಡಿಲಿಷಿಯಸ್ ಮತ್ತು ಹೆಲ್ದಿ ಪ್ರತಿಯೊಂದು ನಮ್ಮಲ್ಲಿ ಇಲ್ಲಿ ಮಾಡಿರುವಂಥ ಖಾದ್ಯಗಳು ಅತ್ಯಂತ ಆರೋಗ್ಯಕರವಾದಂಥ ಪದಾರ್ಥಗಳಿಂದನೇ ಮಾಡಿರೋದು. ಚಕ್ಕೆ, ಲವಂಗ ಇದನ್ನೆಲ್ಲ ಹಾಕ್ಬಿಟ್ಟು ಮಸಾಲ ಟೀಗಳಿರ್ಬೋದು, ಎಷ್ಟೋ ರೀತಿಯಂಥ ಥಂಡಿ ಇವಾಗ ಇವಾಗ ವೆದರ್ ಸರಿ ಇರೋದು ಇರೋ ಇರೋದಿಲ್ಲ. ಆವಾಗ ಯಾವ ಥರ ನಾವು ಯಾವ್ಯಾವ ಥರ ವೆದರ್ಗಳನ್ನು ಆ ವೆದರ್ಗೆ ತಕ್ಕಂತೆ ನಾವು ಆಹಾರ ರುಚಿಕರವಾಗಿ ಮಾಡಿಕೊಂಡು ಚೆನ್ನಾಗಿ ತಿನ್ಬೋದು ಅಂತ ಹೇಳೋದಕ್ಕೆ ಮಾಹಿತಿ ಕೇಂದ್ರಗಳು ಇವೆ. ಅದರಿಂದ ನಮಗೆ ತುಂಬ ಉತ್ಸುಕರಾಗಿ ನಾವಿಲ್ಲಿ ಬಂದಿದ್ದೇವೆ. ಲಕ್ಷಾನುಗಟ್ಟಲೆ ಜನ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. We are very happy for this to meet all people around the world.
Thank you, thank you so much.
Thank you, thank you very much madam.
ನಾನು ಮುಕ್ತಾ ಹೆಗಡೆ ಅಂತ, ಮೂಲತಃ ಕುಮಟಾ ಕೂಜಳ್ಳಿಯವಳು. ನಾನು ಸ್ವಲ್ಪ ವರ್ಷದಿಂದ ಬೆಂಗಳೂರಲ್ಲೇ ಇರ್ತಾ ಇದ್ದೆ. ನಾನು ಇಲ್ಲಿ ಬರ್ತಾ ಇರೋದು ಎರಡನೇ ಇದು ಹವ್ಯಕರ ಸಮ್ಮೇಳನಕ್ಕೆ, ವಿಶ್ವ ಹವ್ಯಕರ ಸಮ್ಮೇಳನ. ಮೊದಲು ಬಂದಿದ್ದೆ ನಾನು, ಆದರೆ ಈ ವರ್ಷ ಇನ್ನೂ ಹೆಚ್ಚಿನ ತ್ವರಿತಗತಿಯಲ್ಲಿ ನಡೀತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಯಾಕೆಂದರೆ ಪ್ರತಿಯೊಂದು ರೀತಿಯಿಂದ ಸ್ಟಾಲ್ ಬಂದಿದೆ, ಎ ಟು ಜೆಡ್ ಅಂತ ಹೇಳ್ಬೋದು. ಈಗ ಮಕ್ಕಳಿಗೆ ನಾವಂತೂ ಏಜ್ ಆಗಿದ್ದೇವೆ, ಹೇಗೆಗೋ ನೋಡ್ಕೊಂಡು ಬಂದೆ. ಆದರೆ ಈಗಿನ ಮಕ್ಕಳು ಯಾವ ರೀತಿ ಬೆಳಿಬೇಕು, ಯಾವ ರೀತಿ ಸಂಘಟನೆಯಿಂದ ಕೂಡಿರಬೇಕು, ಯಾವ ರೀತಿ ತಮ್ಮ ಧರ್ಮವನ್ನು ಬಿಡಬಾರ್ದು, ಎಲ್ಲ ರೀತಿಯನ್ನು ತಿಳಿಸ್ಕೊಡ್ತಾ ಇದ್ದಾರೆ ಹವ್ಯಕ ಸಮ್ಮೇಳನ. ಅತ್ಯಂತ ಸಂತೋಷ ಅಂದರೆ ಎಲ್ಲೆಲ್ಲಿಂದೋ ಬಂದಿದ್ದಾರೆ, ಇಡೀ ವಿಶ್ವದಿಂದ ಜನ ಬಂದಿದ್ದಾರೆ, ಹಳ್ಳಿಯಿಂದ ಬಂದಿದ್ದಾರೆ, ಪಟ್ಟಣದಿಂದ ಬಂದಿದ್ದಾರೆ, ಅಮೇರಿಕಾ, ರಶ್ ಎಷ್ಟೊಂದು ಜನ ನನ್ನ ಫ್ರೆಂಡ್ಸ್ ಎಲ್ಲ ಎಲ್ಲೆಲ್ಲೋ ಫಾರಿನಿಂದ ಇದ್ದವರೆಲ್ಲ ಸಿಕ್ಕಿದ್ದಾರೆ. ಇದೊಂದು ಅತ್ಯಂತ ಸಂತೋಷ ಸಂತೋಷದ ವಿಷಯ.
ಯಾಕೆಂದರೆ ಮಕ್ಕಳಿಗೆ ತುಂಬ ಸಂತೋಷ. ಯಾಕೆಂದ್ರೆ ತಾವು ಹೇಗೆ ಬೆಳಿಬೇಕು, ಮುಂದೆ ಹೆಂಗೆ ಇರಬೇಕು, ನಾವು ಹವ್ಯಕರಾಗಿ ಯಾವ ರೀತಿ ವರ್ತನೆ ಮಾಡಬೇಕು, ಮತ್ತು ಎಷ್ಟೊಂದು ಗುರುಗಳು ಸಂದೇಶ ಕೊಟ್ಟಿದ್ದಾರೆ. ಈಗಷ್ಟೇ ನಮ್ಮ ರಾಘವೇಶ್ವರ ಸ್ವಾಮಿಗಳು, ಸೋಂದಾಜಿ ಸ್ವಾಮಿಗಳು, ರಾಘವ ಮಂತ್ರಾಲಯದ ಸ್ವಾಮಿಗಳು ಎಲ್ಲ ರೀತಿಯಿಂದ ಮಕ್ಕಳಿಗೆ ಸಂದೇಶ ಕೊಟ್ಟಿದ್ದಾರೆ. ಮಕ್ಕಳು ಯಾವ ರೀತಿ ಬೆಳಿಬೇಕು, ಈಗಿನ ಮಕ್ಕಳು ಎಷ್ಟೆಷ್ಟೋ ರೀತಿಯಿಂದ ದುಶ್ಚಟಗಳು ಅದು ಇದು ಅಂತ ಹಾಳಾಗ್ತಾ ಇದ್ದಾರೆ. ಆ ರೀತಿ ಬೆಳಿಬಾರ್ದು ಮಕ್ಕಳು, ಯಾವ ರೀತಿ ಬೆಳಿಬೇಕು, ತಮ್ಮ ಆರೋಗ್ಯ ಹೇಗೆ ಇಟ್ಕೊಳ್ಬೇಕು, ತಾವು ತಂದೆ ತಾಯಿಯರನ್ನು ಹೇಗೆ ನೋಡ್ಕೊಳ್ಬೇಕು, ಎಲ್ಲ ರೀತಿಯಿಂದ ಸಮಾಜಕ್ಕೆ ಒಂದು ಇದು ಕೊಟ್ಟಿದ್ದಾರೆ. ಏನು ಅಂದರೆ ಒಂದು ಕರೆ ಕೊಟ್ಟಿದ್ದಾರೆ, ಯಾವ ರೀತಿ ನೀವು ಸಮಾಜದಲ್ಲಿ ಬೆಳಿಬೇಕು, ಬೆಳೆಯುವ ಪೈರು ಮೊಳಕೆಯಲ್ಲಿ ನೋಡು ಅಂತಾರಲ್ಲ, ಆ ರೀತಿಯನ್ನು ತಿಳಿಸ್ಕೊಡ್ಬೇಕು ಅಂತ ಎಲ್ಲ ಕಡೆಯಿಂದ ಜನ ಬಂದಿದ್ದಾರೆ. ಎಷ್ಟೊಂದು ಸ್ಪೀಚ್ಗಳು ನಡೀತಾ ಇದೆ, ಎಷ್ಟೊಂದು ಭರತನಾಟ್ಯಗಳು, ಮತ್ತೊಂದು ಮಕ್ಕಳಿಗೆ ಎಷ್ಟೊಂದು ಕಾಂಪಿಟೇಷನ್ ಕೂಡ ನಡೀತಾ ಇದೆ. ಎಲ್ಲ I T B T ಕಂಪನಿಯವರಿಗೆಲ್ಲ ಇವು ರಜೆ ಇದ್ದದ್ರಿಂದ ತುಂಬ ಚೆನ್ನಾಗಿ ಜನ ಬರ್ತಾ ಇದ್ದಾರೆ, ತುಂಬ ಚೆನ್ನಾಗಿ ನಡೀತಾ ಅಂತ ಹೇಳಿ
ಸೊ ತಮ್ಮ ಪ್ರಪಂಚದಿಂದ ಹೊರಗೆ ಬಂದು ಒಂದು ಹೊಸ ಪ್ರಪಂಚ ನೋಡ್ದಾಗ.
ಹೊಸ ಪ್ರಪಂಚಕ್ಕೆ ಬಂದಿದ್ದಾರೆ. ಇದು ಇದೆ ಅಂತ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಹೀಗಾಗಿ ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ನಂಗಂತೂ ತುಂಬ ಸಂತೋಷ ಆಗಿದೆ, ಎಲ್ರಿಗೂ ಸಂತೋಷ ಬಂದಿದೆ ಅಂತ ನಾನು ಹೇಳ್ತಾ ಇದ್ದೇನೆ. ಓಕೆ, ಹರೇ Rama.
Thank you so much. ಚೆನ್ನಾಗಿ ಮಾತಾಡಿದ್ರಿ ಸ್ವಲ್ಪ.